Ashwini ಮೇಡಮ್ ಅವರು ಎಷ್ಟು ಖುಷಿಯಾಗಿದ್ದಾರೆ ಅಂತ ನೀವು ವಿಡಿಯೋದಲ್ಲೂ ಸಹ ನೋಡ್ತಾ ಇರ್ಬೋದು. ಯಾಕೆಂದ್ರೆ Ashwini ಮೇಡಮ್ ಒಂದು ಅದ್ಭುತ ಇತ್ತೀಚೆಗಷ್ಟೇ ಕಾರ್ ತಗೋತಾರೆ, ಆಡಿ Q7 ಅಂತ. ಒಂದು ಕಾರಿನಲ್ಲಿ ಗ್ರ್ಯಾಂಡ್ ಆಗಿ ಬಂದು ಎಂಟ್ರಿ ಕೊಡ್ತಾರೆ. ಒಂದು ಫಂಕ್ಷನ್ಗೆ ಕರೆದಿರ್ತಾರೆ Ashwini ಮೇಡಮ್. ಅದೇ ರೀತಿ Ashwini ಮೇಡಮ್ ಅವರು ಕರೆಕ್ಟ್ ಆಗಿರುವಂತ ಟೈಮ್ ಕೊಟ್ಟಂತ ಡೇಟ್ಗೆ ಬರ್ತಾರೆ. ಕರೆದಂತ ಡೇಟ್ಗೆ ಬಂದು ಆ ಒಂದು ಕುಟುಂಬದವರ ಜೊತೆ ಭಾಗಿಯಾಗ್ತಾರೆ. ಎಷ್ಟು ಖುಷಿ ಖುಷಿಯಾಗಿದ್ದಾರೆ ಅಂತ. ನಂತರ Ashwini ಮೇಡಮ್ಗೆ ಸನ್ಮಾನವನ್ನು ಕೂಡ ಮಾಡಲಾಗುತ್ತೆ. Ashwini ಮೇಡಮ್ನ ತುಂಬಾ ಜನ ಇಷ್ಟಪಡ್ತಾರೆ, ಗೌರವಿಸುತ್ತಾರೆ. Ashwini ಮೇಡಮ್ನ ಮೀಟ್ ಆಗ್ಬೇಕು, ಅವರು ನಮ್ಮ ಮನೆಗೆ ಬರ್ಬೇಕು, ಈ ರೀತಿಯ ಒಂದು ಫಂಕ್ಷನ್ ಗಳಲ್ಲಿ ಕಾಣಿಸ್ಕೋಬೇಕು ಅಂತ ತುಂಬಾ ಜನರ ಆಸೆ ಕೂಡ ಆಗಿರುತ್ತೆ. ಅದೇ ರೀತಿ Ashwini ಮೇಡಮ್ ಹೋಗಿ ಅಪ್ರೋಚ್ ಕೂಡ ಮಾಡಿರ್ತಾರೆ. ಕೆಲವೊಂದು ಟೈಮ್ ಗಳನ್ನ ಕೊಟ್ಟು ಶೆಡ್ಯೂಲ್ ಅನ್ನ ಮಾಡಿ ನಂತರ Ashwini ಮೇಡಮ್ ಕೂಡ ಬರ್ತಾರೆ. ಅವರನ್ನ ತುಂಬಾ ಚೆನ್ನಾಗಿ welcome ಮಾಡ್ತಾರೆ ಅಭಿಮಾನಿಗಳು. ತುಂಬಾನೇ ಚೆನ್ನಾಗಿರುವಂತಹ ಕಾರ್ ಆಡಿ Q7 ಅಂತ ಅದರಲ್ಲಿ ಬಂದಿಳಿತಾರೆ. ನಂತರ Ashwini ಮೇಡಮ್ಗೆ ಸನ್ಮಾನ ಆಗಿರ್ಬೋದು, ಆರತಿಯನ್ನು ಕೊಡುತ್ತಾರೆ. ತುಂಬಾನೇ ಖುಷಿ ಖುಷಿಯಾಗಿ Ashwini ಮೇಡಮ್ ಅವರು ಮನೆಯೊಳಗಡೆ ಎಂಟ್ರಿ ಕೊಡ್ತಾರೆ. ಒಂದು ಭವ್ಯ ಒಂದು ಆಫೀಸ್ ಅಥವಾ ಏನಾದ್ರು ಒಂದು ಈವೆಂಟ್ ಇರ್ಬೋದು. ಸೊ ಹೀಗಾಗಿ ಅಲ್ಲಿ ಬಂದಿರ್ತಾರೆ, ಎಲ್ಲ ಅಭಿಮಾನಿಗಳು ಸಹ ಇರ್ತಾರೆ, ಒಂದು ಕುಟುಂಬ ಇರುತ್ತೆ. ಅವರನ್ನ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಖುಷಿ ಆಯ್ತು. ಇದೇ ರೀತಿ Ashwini ಮೇಡಮ್ ಅವರು ಎಲ್ಲರನ್ನೂ ಕೂಡ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ, ಎಲ್ಲರ ಜೊತೆ ಕೂಡ ತುಂಬಾ ಚೆನ್ನಾಗಿ ಬೆರೆಯುತ್ತಾರೆ. ಅದಕ್ಕೇನೆ ಅಭಿಮಾನಿಗಳು Ashwini ಮೇಡಮ್ ಇಷ್ಟಪಡೋದು. Appu ಅವರ ಪ್ರತಿಯೊಂದು ಗುಣಗಳನ್ನು ಕೂಡ ನಾವು Ashwini ಮೇಡಮ್ ಅವರಲ್ಲಿ ಕಾಣಬಹುದು. ಅದ್ಭುತವಾದಂತ ವ್ಯಕ್ತಿ Ashwini ಮೇಡಮ್. ನೋಡೋಕೆ ತುಂಬಾನೇ ಖುಷಿ ಆಗುತ್ತೆ. ಯಾವಾಗಲೂ ಕೂಡ ಖುಷಿ ಖುಷಿಯಿಂದ ಲವಲವಿಕೆಯಿಂದ ಇರ್ತಾರೆ. ಮುಂಚೆ ಹೀಗಿರಲಿಲ್ಲ, ತುಂಬಾನೇ ಕುಗ್ಗಿ ಹೋಗ್ಬಿಟ್ಟಿದ್ರು. ನಂತರದಲ್ಲಿ ಒಂದು ಧೈರ್ಯವನ್ನ ತಗೊಂಡು ಈಗ ಖುಷಿಯಾಗಿದ್ದಾರೆ, ಹ್ಯಾಪಿ ಆಗಿದ್ದಾರೆ. ನೋಡೋಕೆ ತುಂಬಾನೇ ಖುಷಿ ಆಗುತ್ತೆ.